ಇವತ್ತು ಅಂಜಲ್ ಮೀನು ತವಾ ಫ್ರೈ ಮಾಡುವ. ಇದಕ್ಕೆ ಇಲ್ಲಿ ನಾನು ಫಿಶ್ ಫ್ರೈ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಇದು ನಾವೇ ಮನೆಯಲ್ಲಿ ಮಾಡಿರುವಂಥ ಪೌಡರ್. ಇದಕ್ಕೆ ಹುಣಸೆ ಹುಳಿಯ ರಸವನ್ನು ಹಾಕಿ ಪೇಸ್ಟನ್ನು ಮಾಡಿದರೆ ಆಯಿತು. ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಬೋದು, ಅಥವಾ ಡೈರೆಕ್ಟಾಗಿ ಹುಣಸೆ ಹುಳಿಯ ರಸವನ್ನು ಹಾಕಿ ಪೇಸ್ಟ್ ಮಾಡಿದರೆ ಆಯಿತು. ಹುಣಸೆ ಹುಳಿ ಇಲ್ಲ ಅಂತ ಆದರೆ ಮಾತ್ರ ನಿಂಬೆ ರಸವನ್ನು ಹಾಕಿಕೊಳ್ಳಿ. ಯಾಕಂದರೆ ಮಂಗಳೂರಲ್ಲಿ ನಾವು ಜಾಸ್ತಿಯಾಗಿ ಹುಣಸೆ ಹುಳಿಯ ರಸವನ್ನು ಹಾಕಿಯೇ ಮಾಡೋದು. ಕೆಲವರು ವಿನೆಗರ್ ಎಲ್ಲ ಹಾಕ್ತಾರೆ, ಅದನ್ನು ಸಹ ಹಾಕ್ಬೋದು. ಬಟ್ ನಿಮಗೆ ಮಂಗಳೂರು ಹೋಮ್ ಮೇಡ್ ಸ್ಟೈಲಲ್ಲಿ ಫಿಶ್ ಫ್ರೈ ಬೇಕಿದ್ದರೆ ಹುಣಸೆ ಹುಳಿ ರಸವನ್ನು ಹಾಕಿಕೊಳ್ಳಿ, ಬೇರೆ ಎಂಥದ್ದು ಹಾಕಲಿಕ್ಕೆ ಇಲ್ಲ. ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ಹದವಾಗಿ ಪೇಸ್ಟನ್ನು ಮಾಡಿದರೆ ಆಯಿತು. ನಿಮಗೆ ಅದು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಷ್ಟು ನೋಡಿಕೊಂಡು ನೀವು ನೀರನ್ನು ಸೇರಿಸಿದರೆ ಆಯಿತು. ಈಗ ಇದಕ್ಕೆ ಮೀನನ್ನು ಹಾಕಿ ಕೋಟ್ ಮಾಡಿದರೆ ಆಯಿತು. ಮೀನನ್ನು ಯಾವಾಗಲೂ ಒಂದು 10 ನಿಮಿಷ ಮ್ಯಾರಿನೇಟ್ ಮಾಡಿದರೆ ಉತ್ತಮ. ಅಂದರೆ ಅದು ಹುಳಿ, ಉಪ್ಪು, ಖಾರ ಎಲ್ಲ ಎಳ್ಕೊಳ್ಳುತ್ತೆ, ಅದು ಮೀನು ತುಂಬ ಚೆನ್ನಾಗಿ ಬರುತ್ತೆ. 10 ನಿಮಿಷ ನಾವು ಮ್ಯಾರಿನೇಟ್ ಮಾಡಿ ಇಡಬೇಕು. ಮತ್ತು ಮ್ಯಾರಿನೇಟ್ ಮಾಡುವಾಗ ಆದಷ್ಟು ನಾವು ಫ್ರೀಝರಲ್ಲಿ ಒಂದು 10 ನಿಮಿಷ ಇಟ್ಟರೆ ತುಂಬ ಒಳ್ಳೆಯದು. ಬಟ್ ಫ್ರಿಜ್ ಇಲ್ಲ, ಫ್ರೀಝರ್ ಇಲ್ಲ ಅಂತ ಆದರೆ ಡೈರೆಕ್ಟಾಗಿ ಹೊರಗಡೆ ಇಟ್ಟು ಮತ್ತೆ ನೀವು ಇದನ್ನು ಫ್ರೈ ಮಾಡಿದರೂ ಆಗುತ್ತೆ. ಹಾಗೆ ನಿಮಗೆ ನಮ್ಮ home made fish fry powder ಬೇಕಿದ್ದರೆ ನೀವು ನನಗೆ Whatsap ಮಾಡ್ಬೋದು. Whatsap ನಂಬರ್ ಸ್ಕ್ರೀನ್ ಮೇಲೆ ಹಾಕ್ತೇನೆ, ಇದಕ್ಕೆ ಮೆಸೇಜ್ ಮಾಡಿದರೆ ಸಾಕು. ಮೆಸೇಜ್ ಮಾಡಿದರೆ ನಿಮಗೆ ಆಟೋಮೆಟಿಕ್ ಕ್ಯಾಟಲಾಗ್ ಬರುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಗ್ರಾಮ್ಸ್ ಬೇಕು ಅದನ್ನು ನೀವು ಆಯ್ಕೆ ಮಾಡ್ಬೋದು. ಮಿನಿಮಮ್ 250 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ Whatsap ಮಾಡಿದರೆ ನಾವು ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸುತ್ತೇವೆ. ಈಗ ಇದನ್ನು ಫ್ರೈ ಮಾಡುವ. ಫ್ರೈ ಮಾಡಲಿಕ್ಕೆ ಬೆಸ್ಟ್ ಅಂದರೆ ತೆಂಗಿನೆಣ್ಣೆ, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಮೀನು ಫ್ರೈಗೆಲ್ಲ ತೆಂಗಿನೆಣ್ಣೆ ಬೆಸ್ಟ್. ಬಟ್ ಅದು ಇಲ್ಲ ಅಂತಾದರೆ ನೀವು ಬೇರೆ ಯಾವ ಎಣ್ಣೆ ಸಹ ಹಾಕ್ಬೋದು. ನಿಮ್ಮ ಊರಲ್ಲಿ ಯಾವ ಎಣ್ಣೆ ನೀವು ಅಡುಗೆಗೆ ಉಪಯೋಗಿಸ್ತೀರಾ ಅದನ್ನು ನೀವು ಉಪಯೋಗಿಸ್ಬೋದು. ಈಗ ಮೀನನ್ನು ಫ್ರೈ ಮಾಡುವ. ಒಂದೊಂದೇ ಮೀನನ್ನು ಹಾಕಿ 5-5 ನಿಮಿಷ ಎರಡು ಬದಿಯಿಂದ ಫ್ರೈ ಮಾಡಿದರೆ ಸಾಕಾಗ್ತದೆ. 10 ನಿಮಿಷದಲ್ಲಿ ಮೀನು ಫ್ರೈ ರೆಡಿ ಆಗ್ತದೆ. ಮೀನು ಫ್ರೈ ಮಾಡುವಾಗ ಬೇಕಿದ್ರೆ ನೀವು ಕರಿಬೇವಿನ ಸೊಪ್ಪನ್ನು ಹಾಕ್ಬೋದು ಮೇಲಿಂದ. ಹಾಗೆ ನಮ್ಮ ಮಸಾಲ ಪುಡಿಗೆ ನಾವು ಯಾವುದೇ ರೀತಿಯಾದ ಕಲರ್ ಆಗಲಿ ಪ್ರಿಸರ್ವೇಟಿವ್ ಆಗಲಿ ಹಾಕೋದಿಲ್ಲ. ನ್ಯಾಚುರಲ್ ಆಗಿ ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ಮಾಡೋದು. ಕೆಲವೊಂದು ಶಾಪಲ್ಲಿ ಕೂಡ ನಮ್ಮ ಮಸಾಲೆ ಸಿಗುತ್ತೆ. ಸೊ ಅದರ ಡೀಟೇಲ್ಸ್ ಬೇಕಿದ್ರೆ ನೀವು ನನ್ನ ವಾಟ್ಸಾಪಿಗೆ ಮೆಸೇಜ್ ಹಾಕಿದರೆ ಆಯಿತು, ಕ್ಯಾಟಲಾಗ್ ಸಿಗುತ್ತೆ, ಅಲ್ಲಿಂದ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಅಂಜಲ್ ಮೀನಿದು ಮೊಟ್ಟೆ ಸಹ ಉಂಟು, ಅದನ್ನು ಸಹ ಇದರೊಟ್ಟಿಗೆ ಫ್ರೈ ಮಾಡ್ತಾ ಇದ್ದೇವೆ. ಅದಕ್ಕೆ ಸಹ ಸೇಮ್ ಮಸಾಲವನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇವೆ. ಮೊಟ್ಟೆ ಅಂತೂ ನನಗಂತೂ ತುಂಬಾ ಇಷ್ಟ. ನಿಮಗೆ ಕೂಡ ಮೊಟ್ಟೆ ಇಷ್ಟ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಬೋದು. ಹೆಲ್ತಿಗಂತೂ ತುಂಬಾ ಒಳ್ಳೆಯದು ಮೀನು ಮೊಟ್ಟೆ. ಓಕೆ, 5-5 ನಿಮಿಷ ಒಂದೊಂದು ಸೈಡಲ್ಲಿ ಫ್ರೈ ಮಾಡಿದರೆ ಆಯಿತು. ಈಗ ಇದನ್ನು ಮಗುಚಿ ಹಾಕ್ತಾ ಇದ್ದಾರೆ. ಮತ್ತೆ 5 ನಿಮಿಷ ಇನ್ನೊಂದು ಸೈಡಲ್ಲಿ ಫ್ರೈ ಮಾಡಿ ತೆಗೆದ್ರೆ ಫಿಶ್ ಫ್ರೈ ರೆಡಿ ಆಗುತ್ತೆ. ಇದು ನಿಮಗೆ ಅಂಟಿ ಅಂಟಿ ಇರುವುದಿಲ್ಲ, ಕೋಟಿಂಗ್ ಕಬಾಬ್ ರೀತಿ ಅಂಟಿ ನಿಲ್ಲುವುದಿಲ್ಲ. ಓಕೆ, ಇದು ಮಂಗಳೂರು ಸ್ಟೈಲಲ್ಲಿ ಜಾಸ್ತಿಯಾಗಿ ಹೀಗೇನೆ ನಾವು ಮೀನು ಫ್ರೈ ಮಾಡೋದು. ಮಸಾಲ ಮಸಾಲ ರೀತಿ ಇರ್ತದೆ, ಅಂಟಂಟಾಗಿ ಇರುವುದಿಲ್ಲ. ಓಕೆ, ನೋಡಿ ಮೊಟ್ಟೆ ಕೂಡ ನಾವು ಮಗುಚಿ ಹಾಕಿ 5 ನಿಮಿಷ ಫ್ರೈ ಮಾಡಿದರೆ ರುಚಿಯಾದ ಅಂಜಲ್ ಮೀನು ತವ ಫ್ರೈ ರೆಡಿ ಆಗುತ್ತೆ. ಯಾವುದೇ ಮೀನನ್ನು ಫ್ರೈ ಮಾಡ್ಬೋದು ಈ ಫಿಶ್ ಫ್ರೈ ಪೌಡ್ರಲ್ಲಿ. ಓಕೆ, ಇದಕ್ಕೆ ಒಂದು ಟೊಮೆಟೊ ಸಾರಿದ್ದರೆ ಸೂಪರ್ ಆಗುತ್ತೆ. ಮಧ್ಯಾಹ್ನ ಊಟಕ್ಕೆ ಬೇರೆ ಏನು ಬೇಡ, ಒಂದು ಮೀನು ಫ್ರೈ, ಮಂಗಳೂರು ಸ್ಟೈಲ್ ಮೀನು ಫ್ರೈ ಜೊತೆಗೆ ಒಂದು ಟೊಮೆಟೊ ಸಾರ ಅಥವಾ ಮೀನು ಸಾರ ಏನಾದರೂ ಇದ್ದರೆ ವಾವ್, ಹೇಳೋದೇ ಬೇಡ, ತುಂಬಾ ಟೇಸ್ಟಿಯಾಗಿರುತ್ತೆ.